ತುಂಡಿಸಿತ್ತು, ದಶವಿಧೇಂದ್ರಿಯಗಳ ದಾರಿಯ ನಿಲ್ಲಿಸಿತ್ತು, ಪಂಚಮಹಾಭೂತಗಳ ಪ್ರಪಂಚವು ಪರಿಹರಿಸಿತ್ತು, ಬ್ರಹ್ಮವೇ ತಾನೆಂಬ ಗುರು ಮೈಗಾಣಿಸಿತ್ತು, ತಾನೆಂಬ ಗುರುವ ನಡೆದ ಅದು ಸಮ ಸದ್ಗಪ್ತನು ಕಾಣ ಮಹಾಲಿಂಗ ಶಿವಸಿದ್ದೇಶ್ವರ ಪ್ರಭುವೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಜಗತ್ತಿನ ಸಂತರನ್ನ ಮಹಂತರನ್ನು ದಾರ್ಶನಿಕರನ್ನು ಸ್ಮರಿಸುತ್ತಾ ಇವತ್ತು ಪವಾಡ ಪಟ್ಟಣವರ ಮಠದ ಐವತ್ತೇಳನೇ ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ವಿಶೇಷವಾದಂಥ ಐವತ್ತೇಳು ಮಹಾ ಜಂಗಮಪಾದ ಪೂಜೆಯ ಮುಖಾಂತರವಾಗಿ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಂತ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳ ಶರಣಂದು ಇವತ್ತು ವಿಶೇಷವಾದ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಮ್ಮ ಮೈಸೂರಿನ ಶಿವರಾಜ ದೇಶಿಕ ಮಹಾಸ್ವಾಮಿಗಳಲ್ಲಿ, ಸಿದ್ಧಗಂಗಾ ಮಹಾಸ್ವಾಮಿಗಳಲ್ಲಿ, ಇನ್ನೆಲ್ಲ ಶರಣಂದು ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ನಡೆಯುವುದು ಅಪರೂಪ. ಇಲ್ಲಿ ತನಕ ಬಹಳ ಜನ ಬಾಳಿ ದೇವಸ್ಥಾನ ಗುಡಿಗುಂಡಾಕ್ ಹೋಗ್ತಿರ್ವಲ್ಲ, ಒಂದರ ಗುಡಿಯ ದೇವ್ರು ಮಾತಾಡೋ ಒಂದೊಂದು ಕೂಡ ಏ ಮನೆ ಹೋಗಿದ್ದೆ ಆ ದೇವ್ರು ಯಾಕೆ ಅಂದ್ಕೊಂಡು ಮಾತು ಕಲ್ ದೇವರು ಗುಡಿಯ ದೇವರು ಕೂಡ ಮಾತಾಡ್ತಾವ. ಅದಕ್ಕೆ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಹಳ ವಿಚಾರ ಮಾಡಿ ಮಾತಾಡೋ ದೇವ್ರು ಕರ್ಸ್ಯಾರ. ಐವತ್ತು ಜನ ಮಾತಾಡೋ ಸ್ವಾಮಿ ಕರ್ಸ್ಯಾರ. ಇವರು ಮಾತಾಡೋ ದೇವರೆಲ್ಲ, ಇವರು ಗುಡಿಯ ಒಂದು ಮಾತಾಡೋದೇ ಇಲ್ಲ. ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದ ಕಲ್ಲ ದೇವರು ದೇವರಲ್ಲ, ಕಲ್ಲ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಭಕ್ತಿಯಿಂದ ಸೇತುವಂತಹ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಡ್ಡಿಯವರು ಯಾರ ದೇವರು? ನಿನ್ನ ನೀನು ಅದು ಫಸ್ಟ್ ಆಫ್ ಆಲ್ ನೀವು ನಾವು ದರ್ಶನ ನೀನೇ ದೇವ ಪ್ರಮಾಣ ಕೊಡುವುದು ಸಂಗಮ ದೇವ. ನೀವು ಕಲ್ಲು ದೇವರು ಯಾಕೆ ನೀವು ಹುಟ್ಟು ಮಾತು ಅಂದ್ರೆ ಮಾತಾಡ್ತವ. ಇವತ್ತಿಷ್ಟೆಲ್ಲ ಐವತ್ತು ಅರವತ್ತು ಜನ ಮಾತಾಡ್ತೀವಿ ಅಂತ ನಾವು ಸಿದ್ಧಲಿಂಗ ಮಹಾಸ್ವಾಮಿಗಳು. ಅದಕ್ಕೆ ಹನ್ನೆರಡು ಶತಮಾನ ಬಸವಣ್ಣ ಕೆಲಸ ಮಾಡಿದ. ಅದಕ್ಕಾಗಿ ಕಲ್ಲು ದೇವರು ನಿಮ್ಮ ಹಾಡು ದೇವರು ಮಾತಾಡ, ಗುಡಿಯ ದೇವರು ಮಾತಾಡಲ್ಲ. ಇವತ್ತು ಮಾತಾಡಿದೇವರು ಬಂದಾರಿದೆಯಲ್ಲ, ಸುಮಾರು ಐವತ್ತು ಜನ ಮಾತಾಡಿದೇವರು ಬಂದಾರ. ಇವರು ಬರಲಿ. ಅದಕ್ಕಾಗಿ ನಮ್ಮ ಸಮಾಜದ ಎಲ್ಲ ಜನ ವಿಚಾರ ಮಾಡಬೇಕು. ಸಿದ್ಧಲಿಂಗ ಮಹಾಸ್ವಾಮಿಗಳು ಸದಾಶಿವ ಮಹಾಸ್ವಾಮಿ ಪುಣ್ಯ ನಿಮಿತ್ತವಾಗಿ ವಿಶೇಷವಂತ ಐವತ್ತೇಳು ವರ್ಷ ಪಟ್ಟಾಧಿಕ ಮಹತ್ವ ಅಂಗವಾಗಿ ಬಹಳ ವಿಶೇಷವಂತ ಕಾರ್ಯಕ್ರಮ ಕೊಟ್ಟಾರೆ. ಬಸವ ಧರ್ಮ, ಬಸವ ತತ್ವ ಜಾತಿನೇ ಇಲ್ಲ. ಜಾತ್ಯಾತೀತ ಜಗತ್ತಿಗೆ ಯಾವ್ದು ಐತಂದ್ರೆ ಅದು ಬಸವ ಧರ್ಮ, ಬಸವ ತತ್ವ, ಶರಣ ಧರ್ಮ. ಅದಕ್ಕೆ ವಿಶೇಷ ಒತ್ತು ಕೊಡುತ್ತಾರಲ್ಲ. ಅದಕ್ಕೆ ಹನ್ನೆರಡು ಶತಮಾನದ ಬಸವಣ್ಣ ಕೆಲಸಕ್ಕೆ ಜಗತ್ತೆಲ್ಲ ಬಂತು ಆಶ್ರಯಿಸಿ ಅರ್ಕಾಂಚಂದ್ರ ಬಂದ ಅನೇಕ ರಾಜ ಮಹಾರಾಜರು ಬಸವಣ್ಣ ಹತ್ರ ಬಂದರು. ಅದ ಬಸವ ಶ್ರೇಷ್ಠವಂತ ಜಾತಿ ಶಬ್ದ ಅಲ್ಲ, ಶರಣ ಧರ್ಮ ಜಾತಿ ಅಲ್ಲ, ಬಸವ ಧರ್ಮ ಜಾತಿ ಅಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಬಸವಣ್ಣ ಮಹಾ ಕೆಲಸವನ್ನು ಮಾಡಿದ. ಅದಕ್ಕೆ ಬಸವ ಧರ್ಮ ಬಸವ ಬಹಳ ಅವಶ್ಯವಾಗಿದೆ. ಅದಕ್ಕಂತ ದೃಷ್ಟಿಯಿಂದ ಮಾತಾಡೋದಿಲ್ಲ. ಇವ್ರು ಬಂದಾಗ ನೂರಾರು ನಮ್ಮ ಸ್ವಾಮಿದೇವರು ಬಂದಾರೆ, ಇವ್ರು ಮಾತಾಡೋ ದೇವರು, ಮಾತಾಡ್ತಕ್ಕ ದೇವರು, ಕರ್ಮ ಧರ್ಮ ಪಾಪ ಒಳ್ಳೇದು ಹೇಳ್ತಾರೆ. ಅದಕ್ಕಂತ ದೃಷ್ಟಿಯಿಂದ ನಾವು ಮಾತಾಡ್ಬೇಕು. ಒಂದು ಮಾತು ಹೇಳ್ತೀವಿ, ಮಾತು ಹೇಳ್ತೀವಿ ಲಿಂಗಾಯತರಿಗೆ, ಬೇರೆಯವರಿಗೆಲ್ಲ ಲಿಂಗಾಯತ ಹೇಳ್ತೀವಿ. ಯಾರು ಗುಡಿ ಗುಂಡಾಗ ಹೋಗ್ತೀರಿ ನೀವು ಲಿಂಗಾಯತರಾಗಿ, ಗುಡಿ ಗುಂಡಾಗ ಲಿಂಗಾಯತರಲ್ಲ ನೀವು. ಅದಕ್ಕೆ ನಮ್ಮ ಲಿಂಗ, ನಮ್ಮ ಮಠ, ನಮ್ಮ ಮಠದ ಗುರುಗಳು ಮತ್ತೊಂದಕ್ಕೆ ಕಿವುಗೆ ನಮ್ಮ ಕೂಡದ ನಮ್ಮ ದೇವ. ಅದಕ್ಕೆ ವಿಶೇಷ ಅರ್ಥ ಮಾಡಿ ಈ ಕಾರ್ಯಕ್ರಮ ಮುಖಾಂತರವಾಗಿ ಸದಾಕಾಲ ಲಿಂಗ ಲಿಂಗ ಹೆಸರು ಲಿಂಗಾಯತ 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 ಹೊರತು ಬರೀ ಹೆಸರು ಲಿಂಗಾಯತರ ಆಗ್ಬಿಟ್ರು. ಅದಕ್ಕಂತ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿಶೇಷವಾಗಿ ಸ್ವಾಮಿ ವಿದ್ಯಾಸವನ್ನು ಒತ್ತು ಕೊಟ್ಟು ಬಹಳ ಕೆಲಸ ಮಾಡಿ ಐವತ್ತು ಜಂಗಮ ಕೆಲಸ ಬಹಳ ದೊಡ್ಡ ಕೆಲಸ ಮಾಡಿದ್ರು. ಬಹಳ ದೊಡ್ಡ ಕೆಲಸ ಅದು. ನಾವು ಒಂದ್ಸಲ ಹೋಗಿದ್ವಿ, ಎಲ್ಲೇ ಉತ್ತರ ಟೂರ್ ಹೋಗಿದ್ವಿ. ಅಲ್ಲಿ ಹೋದಾಗ ಒಂದು ಉದಯನಗರ ಕೂತ್ಕೊಂಡಿದ್ವಿ. ಒಂದು ನಾಲ್ಕು ಮಂದಿ ಅಮೆರಿಕದ ಹೆಣ್ಮಕ್ಳು ಬಂದ್ರು. ಅಂದ್ರೆ ಬಸವಣ್ಣ ಎಷ್ಟು ದೊಡ್ಡ ವ್ಯಕ್ತಿ ಅಂತ ಒಂದು ಮಾತು ಹೇಳ್ತೀನಿ ನಿಮಗೆಲ್ಲ. ಎಂಥ ವ್ಯಕ್ತಿ ಬಸವಣ್ಣವರು ಅಂದ್ರೆ ಕೂತ್ಕೊಂಡು ವಿಚಾರ ಮಾಡ್ಕೊತೀವಿ ನಾವೆಲ್ಲ. ಒಂದು ಕೆಲವು ಹತ್ತಾರು ಜನ ಸ್ವಾಮಿಗಳು ಒಂದು ಐವತ್ತು ಜನ ಹೋಗ್ತಿದ್ವಿ. ಒಂದು ವಿಚಾರ ಚರ್ಚೆ ಮಾಡಿ ಕೂತ್ಕೊಂಡು ನಾವೆಲ್ಲ ಏನ್ರಿ ಅವಾಗ ನಾಲ್ಕು ಮಂದಿ ಅಮೆರಿಕ ಹೆಣ್ಮಕ್ಳು ಬಂದ್ರು. ನಾವು ಹುಚ್ಚು ಮೇ ತಿಂಗಳ ಹೋಗಿದ್ವಿ. ನಾಲ್ಕು ಹೊತ್ಕೊಂಡು ಕೂತಿದ್ವಿ ನಾವೆಲ್ಲ. ನಾವು ಯಾರು ಭಿಕ್ಷುಕರು ಅಂತ ತಿಳ್ಕೊಂಡಿದ್ರು ಅಮೆರಿಕದ ಹೆಣ್ಮಕ್ಳು, ಯಾರೋ ಭಿಕ್ಷುಕರು ತಿಳ್ಕೊಂಡು ಬಂದು ನಮ್ಗೆ ಕೇಳು, why you like this ಅನ್ನೋದು, ಹೀಗಾಗಿದ್ರೆ ನೀವು ಅಂತ, why you like this? ನಾವ್ ಹೇಳಿದೆ, always you are remaining like this ಅಂತ ಹೇಳಿದೆ. ನಾ ಇರುವುದಲ್ಲಿ ವೈ ಅಂದ್ರು, you are ma, you are head of religion, what is religion? My religion Basava religion. Basava ಒಂದು ಐದಾರು ಬಸವ ಅಂದ್ರು. ನಾ ಕೇಳಿದೆ, Basaveshwara, Basaveshwara, yes yes, I am the great saint socialist ಅಂತ ಹೇಳಿದ್ರು ಅಮೆರಿಕ. ಅದು ಬಸವಣ್ಣ ವ್ಯಕ್ತಿತ್ವ ಎಷ್ಟು ದೊಡ್ಡದಿದೆ ಅಂತ. No no, tell me tell me ಅಂತ ಹೇಳಿದ್ರು. ಬಸವಣ್ಣ ವಿಚಾರಗಳು ಹತ್ತಾರು ವರ್ಷ ಹೇಳಿದವರಿಗೆ ಕಳಬೇಡ ಕೊಲಬೇಡ, ಚೀರುಳಿದ ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಯಾವ ಜಾತಿ ಐತಿ, ಜಾತಿ ಐತೆ ಅದ್ರಾಗ. ಇಂಥ ಹತ್ತಾರು ವರ್ಷ ಹೇಳಿದವರಿಗೆ ಕಳಬೇಡ ಕೊಲಬೇಡ, steal not, kill not, no unto stranger, have no impatience with other men. This is inner purity, this is outer purity, this is the way of meeting the Lord Kudala Sangama. Rich man built a temple. ಉಳ್ಳವರು ಶಿವ ನಾನೇನು ಮಾಡಿ ಬಡವನಯ್ಯ. The rich man built a temple. What can do for my my legs are pillars, my body is temple, my head is over. ಹತ್ತಾರು ವರ್ಷ ಹೇಗೆ ಇಷ್ಟು ಖುಷಿ ಪಟ್ಟು ಹೋದ್ರೆ ನಮ್ಮ ಜನಕ್ಕೆ ಅಷ್ಟು ಖುಷಿ ಆಗುತ್ತೆ ಅಂದ್ರೆ ಪರಮೇಶ್ವರ ಅಮೇರಿಕ ಖುಷಿ ಪಟ್ಟು ಮತ್ತು ನಾ ವಾಕಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಎಲ್ಲವೂ ಹೇಳಿ ಮಹಾ ಸಾಧ್ವಿ ಶಿರೋಮಣಿ ಅಕ್ಕಮಾದೇವಿ ಒಂದು ವಿಚಾರ ಹೇಳಿದೆ. ಹೇಳಿ she was first lady in the world. Akkamahadevi ಅಂತ ವ್ಯಕ್ತಿ ಹುಟ್ಟಂಗಿಲ್ಲ. ಆಕೆ ಕೆಲವು ವಿಚಾರಗಳನ್ನು ಹೇಳಿ ಎಲ್ಲ ಮಾಡಿ ಒಂದು ವೈರಾಗ್ಯ ವಚನ ಹೇಳಿದೆ. ಅಕ್ಕಮಾದೇವಿ ವೈರಾಗ್ಯ ವಚನ ಹೀಗೆ ಏನ್ ಹೇಳಿದೆ? ಹಸಿವಾಗಲಿ ಭಿಕ್ಷಾನ್ನಗಳುಂಟು, ತುಷಾರ ಕೆರೆ ಹಿಡಿದ ಬಾವಿಗಳುಂಟು, ಸೇದಕ್ಕೆ ಹಾಲು ಜೇನುಂಟು, ಆತ್ಮಸಂಗಾತಿಗೆ ಚೆನ್ನವು ನೀ ನನಗೆ ಗೊತ್ತು. ಈ ವಚನ ಹೇಳಿದ ಎಷ್ಟು ತಿಕ್ಕರ್ಮೆ ಆಯ್ತು ಅವರಿಗೆ. ಇಂಥ ವೈರಾಗ್ಯ ಇದು ಟ್ರೂಲಿ ಶಿವ, yes truly Shiva in that ಇವಾಗ ಹಸಿವಾಗಲಿ, if I am hungry, there is alms. If I am thirsty, stream, dance and if I am sleep, ruin temple. ಆತ್ಮಸಂಗಾತಕ್ಕೆ with the companionship of there is ಸನ್ಮಂಗ. ಹೀಗೆ ಬಸವಧರ್ಮ ವಿಚಾರಗಳನ್ನ ಹನ್ನೆರಡು ವಿಚಾರಗಳು ಹೇಳಿ ಖುಷಿ ಪಟ್ಟರು ಅವರು. ನಮ್ಮ ಜನಕ್ಕೆ ಖುಷಿ ಆಗತ್ತೆ ಆಗುದಿಲ್ಲ. ಅದಕ್ಕೆ ದೃಷ್ಟಿಯಿಂದ ಸಮಯ ಬಹಳ ಇದೆ. ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅದಕ್ಕೆ ಸಮಯ ಬಹಳ ಇದೆ ಅಂತ ದೃಷ್ಟಿಯಿಂದ ಎಲ್ಲ ಒಳ್ಳೇದಾಗಪ್ಪ. ಸಿದ್ಧಲಿಂಗ ಮಹಾಸ್ವಾಮಿಗಳು ಒಳ್ಳೆ ಕೆಲಸ ಶ್ರೇಷ್ಠ ಕೆಲಸ ಮಾಡಿದ ಸ್ವಾಮಿ ಬಸವಪ್ಪ ಒಳ್ಳೇದು ಮಾಡಿ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತು.